ರೆಡಿಯಾಗಿ ನಿಂತಿದ್ದಾರೆಲ್ಲ ಒಂದೇ ತರ ಮೈಸೂರು ಸಿಲ್ಕ್ ಹಾಕೊಂಡು.
ಗ್ಲಾಸ್ ಎಲ್ಲ ಕಟ್ಕೊಂಬಾಗದು ತುಂಬಾ ಬಾಟ್ಲಿಲ್ಲ.
ನೋಡಿ, ಫಾರಿನರ್ ಬಂದ್ಬಿಟ್ಟಿದ್ದಾರೆ. ಇದಕ್ಕೆ ಎಲ್ಲ ಫುಲ್ ತಲೆ ಎಲ್ಲ ಫುಲ್ ಫುಲ್ ಕೆಂಚು ಮಾಡ್ಕೊಂಡು ಫಾರಿನರ್ ಬಂದ್ಬಿಟ್ಟಿದ್ದಾರೆ. ಒಬ್ಬಟ್ಟು ಒಬ್ಬಟ್ಟು. ಆ ಸಣ್ಣಗೆ ಅಣ್ಣ ಚೆನ್ನಾಗ್ ಆಡ್ತಾರಲ್ಲ, ಈ ಕಡೆಯಿಂದ ಇವ್ರು ಚೆನ್ನಾಗ್ ಆಡ್ತಾರೆ. ಇವರೇ ಮೆಹಂದಿಗಳು ಹಾಕೊಂಡು ಮದುವೆ ಪೋಸು, ಮದುವೆ ಹೆಣ್ಣಮ್ಮನ ಪೋಸು. ಮುನಿಯವ್ರೇನೋ? ಇನ್ನೊಂದ್ ಸ್ವಲ್ಪ ಹಾಕಿ ಹಂಗೆ. ಹ್ಞೂ, ಈ ಕಡೆ ಚೆನ್ನಾಗಿ ಹೋಗ್ಬಿಡುತ್ತಲ್ಲ ಮಳೆ, ನೀರು ನಿಂತ್ಬಿಡು ನೋಡು ಅವಾಗೆ. Hello, welcome back to Vidhya Shree's vlog. So ಇವತ್ತಿನ ಲಾಗ್ ನಾನು ಊರಲ್ಲಿ ಶೂಟ್ ಶೂಟ್ ಮಾಡ್ತಾ ಇದ್ದೀನಿ, ಮೀನ್ ಈ ಊರಲ್ಲಿ ಶುರು ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ಇವತ್ತು ನಮ್ಮ ಅಮ್ಮ ಅವ್ರ ಅಮ್ಮ ಅಂದರೆ ಅಜ್ಜಿ ಇದ್ದಾರಲ್ವ ಅಲ್ಲಿ, ಅವ್ರದ್ದು ಮನೆ ದೇವ್ರಿದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು, ಮಮ್ಮಿ, ಮೋಹನ್ ಎಲ್ಲರೂ ಹೋಗ್ತಾ ಇದ್ದೀವಿ. ಚಂದು ಅವರು ಡ್ಯೂಟಿಗೆ ಹೋಗಿದ್ದಾರೆ, ಸೊ ಅವ್ರು ಬರೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದೀರಿ. ಅಲ್ಲಿ ಅಂಜು ಅಕ್ಕ, ಅನಿತಕ್ಕ ಅವರೆಲ್ಲ ಕನೆಕ್ಟ್ ಆಗ್ತಾರೆ. ಸೊ ಇದೆಲ್ಲ ಫುಲ್ ನಮ್ಮ ಅಮ್ಮನ ಅವರ ತವ್ರ ಮನೆ ಲಾಗ್ ಆಗಿರುತ್ತೆ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಹೊರಟಿದ್ವಿ ನಾವು. ಆ್ಯಂಡ್ ಇಲ್ಲಿ ನೋಡಿ ಎಷ್ಟೊಂದು ರೇಸ್ ಹೋಗೋರು ಎಷ್ಟು ಜನ ಇದ್ದಾರೆ ಅಂತ. ಸೊ ಸ್ವಲ್ಪ ಕಿರಿಕಿರಿ ಕೂಡ ಅನಿಸುತ್ತೆ, ಅವರೆಲ್ಲ ಜೋರಾಗಿ ಸ್ಪೀಡಾಗಿ ಬರ್ಬೇಕಾದ್ರೆ ನಾವು ಅದೇ ಸೇಮ್ ರೋಡಲ್ಲಿ ಹೋಗ್ಬೇಕಾದ್ರೆ. ಆ್ಯಂಡ್ ರೀಚ್ ಆದ್ವಿ. ಇದು ಬಂದು ದೇವಸ್ಥಾನ ಬಂದು ತೂಬಗೆರೆ ಅಂತ ಇರೋದು ದೊಡ್ಡಬಳ್ಳಾಪುರದ ಅಲ್ಲಿ. ಸೊ ದೊಡ್ಡಬಳ್ಳಾಪುರದಿಂದ ಒಂದು ಸಿಕ್ಸ್ ಕಿಲೋಮೀಟರ್ಸ್ ಹೋಗಬೇಕು. ಸೊ ತೂಬಗೆರೆಯಲ್ಲಿ ಇವ್ರದ್ದು ಮನೆ ದೇವ್ರು ಇರೋದು, ಸಿದ್ದೇ ದೇವರು ಅಂತ ಇವ್ರದ್ದು ಮನೆ ದೇವರು. ಸೊ ಎಲ್ಲರೂ ಬಂದು ಫಸ್ಟ್ ಇಲ್ಲಿ ನಾಗರಿಗೆ ಪೂಜೆ ಮಾಡ್ತಿದ್ದಾರೆ. ನಮ್ಮ ಮಾವ ಅವರು ಆಲ್ರೆಡಿ ಬಂದಿದ್ರು. ಆ್ಯಂಡ್ ಈಗ ಫೋಟೋ ಸೆಷನ್ ರೆಡಿಯಾಗಿ ನಿಂತಿದ್ದಾರೆ ಎಲ್ಲ ಒಂದೇ ಥರ ಮೈಸೂರು ಸಿಲ್ಕ್ ಹಾಕೊಂಡು.
ವ್ಲಾಗ್ ಮಾಡ್ತಾ ಇದ್ದೀರಾ ಅಕ್ಕ?
ಯಾ ಯಾ
ನೀನ್ ಹೋಗು ಸಿಂಗಲ್ ಅಜ್ಜಿ ಜೊತೆ.
ಎಲ್ಲ ಫೋಟೋ ಶೂಟ್ ಫೋಟೋ ಶೂಟ್ ನಡೀತಾ ಇದೆ ಈಗ. ಇವ್ರು ಮೂವರಂತೆ ನೋಡಿ, ತಾಂಬೂಲ ಕೂಡ ಕರೆಕ್ಟಾಗಿದ್ದಾರಲ್ವಾ?
ನಿನ್ ಮೂತಿ ಸರಿಯಾಗಿಡಮ್ಮ.
ಕ್ರಾಸ್ ಅದು.
ಸೆಕೆ ಸೆಕೆ ಶುರುವಾಗಿದೆ.
ಏನು ದಬ್ಬಾಕಿಲ್ಲ ಇರು, ನಾವೇ ತೆಗ್ದವ್ರು ಇನ್ನ ರೆಡಿ ಮಾಡ್ತಾರೆ ಅಭಿಷೇಕ ಮಾಡಕ.
ಅದೇ ಅದೇ.
ವಿದ್ಯಾ.
ಓಹೋ, ಏನ್ ಹಿಂಗ ಹೊತ್ತೇ ಇಲ್ಲ ಅವ್ರಿಗೆ. ಅಡ್ವರ್ಟೈಸ್ಮೆಂಟ್ ಕೊಡ್ತಾವಳೆ. ಹುಡಿಕೊಂಡು ಹೋಗಿ ಇವಾಗ, ಹೋಗಿ ಹುಡಿಕೊಂಡು ಹೋಗು. ಅವ್ರ ಮುಂದೆ ಎಲ್ಲ ಫೋಟೋ ತಗೊಳ್ಳೋಣ ಬಾ ಅನ್ನು.
ಅಲ್ಲೇ ಗೊತ್ತಾಯ್ತು ನೋಡಕ್ಕೆ.
ಡೆಕೋರೇಷನ್ ಅಂತೂ ಎಷ್ಟು ಸೂಪರಾಗಿ ಮಾಡಿದ್ರು ಅಲ್ವಾ, ಕಬ್ಬಿನಿಂದ ಎಲ್ಲ ಮಾಡಿದ್ರು. ಆ್ಯಂಡ್ ಚೆಂಡು ಹೂವು ಸಕ್ಕತ್ತಾಗಿ ಅಲಂಕಾರ ಮಾಡಿದ್ರು. ಸೊ ಒಳಗಡೆ ಅಲಂಕಾರ ದ್ರಾಕ್ಷಿ ಮತ್ತು ಕಾರ್ನ್ ಅಂದರೆ ಜೋಳದಲ್ಲಿ ಮಾಡಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಇನ್ನೂ ಪೂಜೆ ಎಲ್ಲ ಶುರು ಆಗಿರಲಿಲ್ಲ, ನಾವು ಬೇಗನೆ ಹೋಗಿದ್ವಿ. ಇದು ಬಂದು ಒಂದು ಇಪ್ಪತ್ತು ವರ್ಷ ಆದಮೇಲೆ ಆಗ್ತಾಯಿದೆ. ಅನಿತಕ್ಕ ಮದುವೆ ಟೈಮಲ್ಲಿ ಮನೆ ದೇವರಾಗಿದ್ದಿದ್ದು, ಅಂದರೆ ಅವಾಗ ಇನ್ನೂ ಅಷ್ಟೊಂದು ಬಿಲ್ಡ್ ಮಾಡಿರಲಿಲ್ಲ. ಸೊ ಈಗ ಎಲ್ಲ ನೀಟಾಗಿ ದೇವಸ್ಥಾನ ಎಲ್ಲ ಕಟ್ಟಿ ಅದಾದಮೇಲೆ ಪ್ರತಿಷ್ಠಾಪನೆಗಳು ಅದು ಇದು ಎಲ್ಲ ಮಾಡಿದಾದಮೇಲೆ ಈಗ ಅದಕ್ಕೆಲ್ಲ ಕೂಡಿ ಬಂದಿದೆ. ಮನೆ ದೇವ್ರು ಮಾಡೋದು, ದೀಪ ತೊಗೊಳೋದಕ್ಕೆ ಇಪ್ಪತ್ತು ವರ್ಷದ ನಂತರ ಮಾಡ್ತಾ ಇರೋದು. ಹಾಗಾಗಿ ಎಲ್ಲ ನೀಟಾಗಿ ವಿಡಿಯೋಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ನಿನ್ನೆ ರಾತ್ರಿ ಮಾಡಿರೋ ಗಂಗೆ ಪೂಜೆ ಮತ್ತು ಕಳಶ. ಈ ಕಡೆ ಎಲ್ಲ ಹೂವು ಅರೇಂಜ್ಮೆಂಟ್ಸ್ ನಡೀತಾ ಇದೆ. ಇನ್ನೂ ಅಭಿಷೇಕ ಎಲ್ಲ ಶುರುವಾಗಿಲ್ಲ, ಅಭಿಷೇಕ ಆಗಬೇಕು. ಇದು ಡೇ ಒನ್ ಆಗಿರೋದ್ರಿಂದ ಇವತ್ತು ಬರೀ ಅಭಿಷೇಕ ಮಾಡ್ತಾರೆ ಆ್ಯಂಡ್ ಸ್ವಲ್ಪ ಅಷ್ಟು ಪೂಜೆಗಳು ಮಾಡ್ತಾರೆ. ನಾಗರು ಮಾಡ್ಕೊಂಡು ಹೋಗೋದು ಅಷ್ಟೇ ಇವತ್ತಿರೋದು. ನಾಳೆ ಬಂದು ತಲೆ ಮೇಲೆ ದೀಪ ಕೊಡೋದು, ಮಕ್ಕಳಿಗೆ ಮುಡಿ ಕೊಡೋದು ಎಲ್ಲ ನಾಳೆ ಇರೋದು. ಸೊ ನಾನು ಬಿಂದು ಕೈಲಿ ಅಂದರೆ ನಮ್ಮ ಮಾವನ ಮಗಳ ಕೈಯಲ್ಲಿ ವಿಡಿಯೋ ಮಾಡ್ಕೊಂಬಾ ಅಂತ ಕಳಿಸಿದೆ.
ಓಮದೆ ಕುಂಡ.
ಸೊ ಇದೆಲ್ಲ ನಾಳೆಗೆ ಪ್ರಿಪ್ರೇಷನ್ನು. ಇಲ್ಲೆಲ್ಲ ಚೇರ್ಸ್ ಎಲ್ಲ ಹಾಕಿದ್ದಾರೆ.
ಸೀಟಿಂಗ್ ಅರೇಂಜ್ ಆಗಿದೆ, ಇಲ್ಲಿ ಹೋಗಿ ಕೂರೋಣ ಈಗ.
ಮಳೆ ಅಂತೂ ಸಕ್ಕತ್ತಾಗಿ ಬರೋ ಚಾನ್ಸಸ್ ಇದೆ. ಸೊ ಫುಲ್ ಆಫ್ ಪೆಂಡಲ್ಸು ಅದು ಇದು ಎಲ್ಲ ಹಾಕಿದ್ರು. ಆ್ಯಂಡ್ ಈಗ ಕೂರ ಕೂತ್ಕೊಳಕ್ಕೆ ಹೋಗ್ತಾ ಇದ್ದೀವಿ.
ಮತ್ತಿನ್ನೇನು ಬೇಡವಾ?
ಇಲ್ಲಿ ನೋಡಿ, ಆ ಹಿರಿಯರು ಅಂತೆಲ್ಲ ಇರ್ತಾರಲ್ಲ, ಅಂದರೆ ದೇವಸ್ಥಾನದ ಹೆಡ್ಡು ಅವರೆಲ್ಲ. ಸೊ ಅವ್ರಿಗೆಲ್ಲ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ತಾಯಿದ್ರು ಅಲ್ಲಿ ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ಅಂದ್ಕೋತೀನಿ, ಮಧ್ಯಾಹ್ನ ಇಲ್ಲ ಸಂಜೆಗೆ ಊಟಕ್ಕೆ. ಸೊ ಅದನ್ನೆಲ್ಲ ತಂದು ಕೊಡ್ತಾಯಿದ್ರು ಬಿಸಿ ಬಿಸಿ ಒಬ್ಬಟ್ಟು. ಆ್ಯಂಡ್ ಫೈನಲಿ ನಮಗೂ ಕೂಡ ಕೊಡಿಸಿದ್ರು ನಮ್ಮ ಮಾವ ಒಬ್ಬಟ್ಟನ್ನ.
ಯಾಕೆ ವಿದ್ಯೆ ಬಂದಿಲ್ಲ?
ತುಂಬ ಚೆನ್ನಾಗಿತ್ತು, ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ಅವರು ಜಾಸ್ತಿ ಚಿರೋಟಿ ರವೆನ ಯೂಸ್ ಮಾಡಿದರು ಮೈದಾಗಿಂತ. ಸೊ ಅದಕ್ಕೆ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಸಕ್ಕತ್ತಾಗಿ ಬಂದಿತ್ತು ಒಬ್ಬಟ್ಟು. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಇವತ್ತು ಅಭಿಷೇಕ ನಡೀತಾ ಇದೆ. ಸೊ ಎಲ್ಲ ಅಂದರೆ ಜೇನುತುಪ್ಪ, ಹಾಲು, ಮೊಸರು, ಮತ್ತು ಡ್ರೈ ಫ್ರೂಟ್ಸು, ಫ್ರೂಟ್ಸು ಎಲ್ಲದದ್ದು ದೇವ್ರಿಗೆ ಅಭಿಷೇಕ ನಡೀತಾ ಇದೆ. ಸೊ ಕುಲಸ್ಥರೆಲ್ಲ ಇಲ್ಲಿ ಇರ್ತಾರೆ, ಸೊ ಅವರೆಲ್ಲ ನೋಡ್ತಾ ಇರ್ತಾರೆ. ನಾನು ನಿಮಗೆ ಒಂದೆರಡು ಒಂದಷ್ಟು ಗ್ಲಿಮ್ಸ್ ಇರಲಿ ಅಂತ ತಕ್ಕೊಂಡಿದ್ದೀನಿ. ಆ್ಯಂಡ್ ಸೊ ಇದು ಬಂದು ಸಿದ್ದೆ ಸಿದ್ದೆ ದೇವರು ಅಂತ ನಮ್ಮ ಅಜ್ಜಿಯವರ ದೇವರು. ಸೊ ಫುಲ್ ಆಫ್ ಸೌಂಡ್ ಇತ್ತು, ಲೌಡ್ ವಾಯ್ಸ್ ಇತ್ತು, ಅದಕ್ಕೆ ಎಲ್ಲ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ಇಲ್ಲಿ. ಸೊ ಒಂದಷ್ಟು ಜನ ಎಲ್ಲ ಕೂತಿದ್ದಾರೆ. ಒಳಗಡೆ ಜಾಸ್ತಿ ಕೂರೋದಕ್ಕೂ ಆಗ್ತಿರ್ಲಿಲ್ಲ, because ತುಂಬ ಸೆಕೆ ಇತ್ತು. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಹೊತ್ತು ಇಲ್ಲಿರ್ತಿದ್ರಿ, ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಅಲ್ಲಿ ಪೆಂಡಲ್ ಕೆಳಗಡೆ ಕೂತ್ಕೋತಾ ಇದ್ರಿ. ಸಿಕ್ಕಾಪಟ್ಟೆ ಸೆಕೆ ಇತ್ತು. ಆದರೆ ಈವ್ನಿಂಗ್ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಈಗ ಎಷ್ಟು ಸೆಕೆ ಇತ್ತೋ ಅಷ್ಟು ಮಳೆ ಬಂತು ಸಂಜೆ. ಸೊ ಈಗೆಲ್ಲ ಅಭಿಷೇಕ ಮುಗ್ದಿದ್ದಾದಮೇಲೆ ನೆಕ್ಸ್ಟ್ ಕಾರ್ಯಕ್ರಮಗಳು ಅಂದರೆ ಡೆಕೋರೇಷನ್ ಶುರುವಾಗುತ್ತೆ, ಆಮೇಲೆ ಮಹಾಮಂಗಳಾರತಿ ಆಗುತ್ತೆ, ಆಮೇಲೆ ಆಮೇಲೆ ಇನ್ನೇ ಇನ್ನೇನೇನು ಕಾರ್ಯಕ್ರಮಗಳಿದೆಯೋ ಅವೆಲ್ಲ ಶುರು ಆಗುತ್ತೆ. ಡೊಳ್ಳು ಕುಣಿತ ಇರ್ಬೋದು, ಆಮೇಲೆ ಕಂಸಾಳೆದವ್ರದ್ದಿರ್ಬೋದು. ಸೊ ಅವರೆಲ್ಲ ಬರ್ತಾರೆ, ಅವ್ರದ್ದೆಲ್ಲ ಒಂದಷ್ಟು ವಿಡಿಯೋಸ್ ಇದೆ. ಸೊ ನೀವು ಕೊನೆಯವರೆಗೂ ನೋಡಬೇಕು ಈ ಜಾತ್ರೆ ಮಹೋತ್ಸವನ. ಆ್ಯಂಡ್ ಎಸ್, ಫೈನಲಿ ಈಗ ಒಂದು ಲಾಸ್ಟ್ ಮೂಮೆಂಟ್ಗೆ ಬಂದಿದ್ದೀವಿ ಅಭಿಷೇಕದಲ್ಲಿ. ಸೊ ನೀವು ನೋಡ್ತಿರ್ಬೋದು ಎಲ್ಲ ಲಾಸ್ಟ್ ಸ್ಟೇಜ್, ಅಂದರೆ ಎಲ್ಲ ನೀಟಾಗಿ ಅಭಿಷೇಕ ಎಲ್ಲ ಆಗಿದೆ. ಈಗೇನಿದ್ರು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಅವರೆಲ್ಲ ಡೆಕೋರೇಷನ್ ಮಾಡಿರೋದನ್ನ ಲಾಸ್ಟಲ್ಲಿ ಹಾಕ್ತೀನಿ.
ಇಲ್ಲೇ ನಿಂತಿದಾರಲ್ಲ, ಇವರೇ ನಮ್ಮ ಪೂಜಾರರು, ಮನೆ ದೇವಸ್ಥಾನದ್ದು.
ಹಾಗೆ ಒಂದು ಗ್ರೂಪ್ ಫೋಟೋ ಕೂಡ ತಕ್ಕೊಂಡ್ವಿ. ಇವರೆಲ್ಲ ನಮ್ಮ ಅಮ್ಮನ ಕಸಿನ್ ಅವರು. ಸೊ ಇಲ್ಲಿರೋರೆಲ್ಲ ಇವರು ಬಂದು ನಮ್ಮ ಅಮ್ಮನ ಚಿಕ್ಕಮ್ಮನ ಮಗಳು ಆ್ಯಂಡ್ ಅವ್ರ ಸೊಸೆ ಇವರು ನೆಕ್ಸ್ಟ್ ಇರೋದು. ಅವ್ರಿಗೆ ಟ್ವಿನ್ಸ್ ಬೇಬಿ ಇದೆ ನೋಡಿ, ಇಲ್ಲಿ ಇಬ್ಬರು ಟ್ವಿನ್ಸ್ ಗರ್ಲ್ ಬೇಬಿ ಇದೆ. ಸೊ ಅಂಜು ಫೋಟೋ ತೆಕ್ಕೊಂತಿದ್ದಾಳಲ್ವ ಅವಳು, ಮತ್ತು ಈ ಕಡೆ ಇರೋಳು. ಆ್ಯಂಡ್ ಈ ಪಿಂಕ್ ಸೀರೆ ಹಾಕಿ ಸ್ಪೆಕ್ಸ್ ಹಾಕಿರೋರು ಬಂದು ಅಂಜು ಅವರ ಚಿಕ್ಕಮ್ಮ, ಅಂದರೆ ನಮ್ಮ ಅಮ್ಮ ಅವರ ಚಿಕ್ಕಮ್ಮ. ಸೊ ಅವ್ರ ಮಗಳೇ ಇವರು ಆ್ಯಂಡ್ ಅವರ ಸೊಸೆ ಇವರು. ಸೊ ಎಲ್ಲ ಕೂತ್ಕೊಂಡಿದ್ದೀವಿ. ಇನ್ನೂ ಒಂದಷ್ಟು ಜನ ಬರಬೇಕಾಗಿತ್ತು, ಅವ್ರ ಕಡೆಯವರೆಲ್ಲ ಬರ್ತಾ ಇದ್ದಾರೆ ಇನ್ನು. ಸೊ ಅಷ್ಟೊತ್ತವರೆಗೂ ಇಲ್ಲೆಲ್ಲ ಕೂತ್ಕೊಂಡು ಇರೋರ ಹತ್ರ ಎಲ್ಲ ಚಾಟ್ ಮಾಡ್ತಾ ಇದ್ದೀವಿ.
ಮಕ್ಕಳು ಚಿಕ್ಕ ಅದು
ಏ ಬಿತ್ತಿ ಅತ್ತೆ ಅಂತಿಲ್ಲ, ಇದೇ ಅತ್ತೆ ಅಂದ್ರೆ ಬಿತ್ತಿ
ಅನಿತಾ ಅನಿತಾ ಅತ್ತೆ, ಅನಿತಾ ಅತ್ತೆ.
ಅಲ್ಲಮ್ಮ, ಆಲೋಚನೆ ಬಿತ್ತಿ ಅಂತಾಳಮ್ಮ.
ಮಸಾಲ.
ನನ್ ಕೈ ಎತ್ತಕ್ಕ.
ಏ, ಎರಡು ಕೈ ಕೊಂಡೆ.
ಇವಳಿಲ್ಲ ಅದಕ್ಕೆ.
ಹಾ, ಇಲ್ಲಿ ನೋಡು, ಇಲ್ಲಿ ನೋಡು, ಇರೇ ಮಿಕ್ಸ್ ಮಾಡಾಕ್ಬಿಡ್ತೀನಿ.
ಇನ್ನೊಂದ್ ಸ್ವಲ್ಪ ಹತ್ರಗ. ಇಲ್ಲ, ಆಗಲ್ಲ ಇರಿ.
ಇವರೇ ಮೆಹಂದಿಗಳು ಹಾಕೊಂಡಿರೋದು.
ಅದೇನ್ ಎಪಿಸೋಡ್
ಮದುವೆ ಪೋಸು, ಮದುವೆ ಹೆಣ್ಣಮ್ಮನ್ ಪೋಸು. ಮುನಿ ಅವನೇನು
ಮುನಿನಂತೆ ಕರೀರಿ.
ಸರಿ ಸರಿ, ಕೆಳಗ್ ಬಿಡು.
ಹಿಡ್ದಿದ್ದೀನಿ ಹಿಡ್ದಿದ್ದೀನಿ ಅಲ್ಲಿ ಇಟ್ಕೊಂಡ್ ಬಂದಿದ್ದಾರೆ ಅಂತ. ನಾನು ಅಮ್ಮಂಗೆ ಹೇಳ್ಕೊಂಡ್ ಬಂದೆ, ನಂಗೆ ಹಲ್ಸಿನ್ಕಾಯಿ ಕೊಡ್ಸಿಲ್ಲ ಎಲ್ಲಾದ್ರೂ ಅಂತ.
ಏ ತಿಂತೆ ತಿಂತೆ
ಮೊದ್ಲು ಇವ್ರ ಮರದಲ್ಲಿ ಎಷ್ಟ್ ತಿಂತಿದ್ವಿ ಗೊತ್ತಾ ನಾವು ಹಲ್ಸಿನ್ಕಾಯಿ. ಹಲ್ಸಿನ ತೊಳೆ, ಹಲ್ಸಿನ ತೊಳೆ.
ಅಮ್ಮಮ್ಮ ಬಂತು. ಇನ್ನೊಂದ್ ಹೇಳ್ಕೊಂಡ್ ಮತ್ತೆ ಕೊಡೋಕ, ಇನ್ನೊಂದ್ ಹೇಳ್ಕೊಂಡ್ ಕೈಲಿ ಅಮ್ಮಮ್ಮ. ಚೆನ್ನಾಗಿದೆ.
ಇವಳು ನೋಡಿ ಕವರ್ ಕವರ್ ಇಟ್ಕೊಂಡ್ ತಿಂತಾವಳೆ.
ತಿನ್ನೋದೇ ನೋಡ್ಕೊಂಡ್ಬಿಡ್ತಿದ್ದೆ. ಇವಳು ಬಂದ್ಲು.
ನಾನು ಆಗ್ಲೇ ವಿಡಿಯೋಸ್ ತಕೊಂಡಿದ್ದೀವಿ.
ಅವಳಿಗೆ ಏನೋ ತಿಂತಾನೆ ನಡಿ, ಬೆಳಗ್ಗೆ
ಆ <laughs>
ಅಮ್ಮನಿಗಿಂತ ಮಗಳಿಗಿಂತ ಮಗಳಿಗಿಂತ.
ಯಾಕೋ ಯಾಕೋ
ಯಾವತ್ ಬಂದಿದ್ದೆ ಅಕ್ಕ?
ನಾನು ಇನ್ನೂ ಅವ್ರ ಮನೆ ಲಾಗೆ ಹಾಕಿಲ್ಲ ಇನ್ನು.
ಗ್ಲಾಸ್ ಎಲ್ಲ ಅದ್ರ ಕಟ್ಕೊಂಬೋಗೋದ್ರ ತುಂಬಾ ಗ್ಲಾ ಬಾಟ್ಲಿಲ್ಲ ಗ್ಲಾಸ್.
ನೋಡಿ ಫಾರಿನರ್ ಬಂದ್ಬಿಟ್ಟಿದ್ದಾರೆ ಇದಕ್ಕೆ ಎಲ್ಲ ಫುಲ್ ತಲೆ ಎಲ್ಲ ಫುಲ್ ಫುಲ್ ಕೆಂಚಗ್ ಮಾಡ್ಕೊಂಡು ಫಾರಿನರ್ ಬಂದ್ಬಿಟ್ಟಿದ್ದಾರೆ.
ಮುನಿ ಕೇಳ್ರೆ ಒಳಗಡೆ.
ಅಲ್ಲ ಬರತ್ತ ಆ ಬಾಟ್ಲಿ ತುಂಬ ಅಲ್ಲ ಇಟ್ಕೊಂಬೋಗಲಿ.
ಪ್ರಸಾದಕ್ಕೆ ಅನ್ನ ಸಾಂಬಾರ್ ಮತ್ತೆ ಕಾಬೂಲ್ ಕಡಲೆದು ಪಲ್ಯ ಮಾಡಿದ್ರು, ಸೂಪರ್ ಆಯಿತು. ಅನ್ನ ಸಾಂಬಾರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಮೋಡ ಕವಿತಾ ಇದೆ, ಅದರಲ್ಲಿ ಬಿಸಿ ಬಿಸಿ ಅನ್ನ ಸಾಂಬಾರು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿತ್ತು.
ಇನ್ನೊಂದ್ ಸ್ವಲ್ಪ ಹಾಕಿ ಹಂಗೆ. ಊಟಗಳು ಊಟಗಳು.
ಹೋಗಿ ಬರ್ಬೇಕಿನ್ನೆ.
ಹೋಗಿ ಬಂದ್ಬಿಡೋಣ ನಡಿ, ಇವ್ರ ಮನೆಗೆ ಹೋಗಿ ಬಂದ್ಬಿಡೋಣ ನಂಗೆ.
ನೋಡಲಿ ಅವಳೇನೋ ರೆಕಾರ್ಡ್ ಮಾಡಂಗಳು ನೋಡಿ ಕವರ್ನ.
ಅವಳು ಬಿಡ್ತಾಳೆ ಯೂಟ್ಯೂಬಾಗ ನೋಡ್ಕ.
ಕವರ್ನೆಲ್ಲ ಮೋದು ವಿಡಿಯೋ.
ಎಲ್ಲೆಲ್ಲಿ ಏನೇನು ಹಾಕೊಂತವಳೆ.
ಅಲ್ಲೇ.
ಖಾರ ಬರ ಇದ್ರ ಮರಿ ಎಲೆ.
ಸಾಕು ಸಾಕು, ಅಲ್ಲಿ ಮನೆಗೆ ಐತೆ, ಆಮೇಲೆ ಸಾಯಂಕಾಲ ಬಂದ.
ಎಲ್ಕೊ.
ಏನೋ ಮಾಡ್ತಾವಳಂತೆ.
ಏ ಅವಳು ನಿನ್ನೆ ಹಿಡ್ತಿಯಲ್ಲ ಹೇಳು, ತ್ರಿಪುರ ಸುಂದರಿ ಇವಳನ್ನೇ ಹಿಡ್ದಿಲ್ಲ.
ಏಯ್ ನಿಮ್ದು ಮಳೆ ಅಂತೂ ಸಿಕ್ಕಾಪಟ್ಟೆನೇ ಜಾಸ್ತಿ ಆಗೋಯ್ತು. ಎಷ್ಟು ಸೆಕೆ ಇತ್ತು ಅದು ಡಬಲ್ ಆಫ್ಗೋಷ್ಟು ಮಳೆ ಬಂತು. ಸೊ ಹಾಗಾಗಿ ನಾನು ಬೇಗನೆ ಮನೆ ಬಿಟ್ಟೆ, I mean ದೇವಸ್ಥಾನ ಬಿಟ್ಟೆ. ಅಲ್ಲಿಂದ ಮನೆಗೆ ಹೊರಡ್ಬೇಕಲ್ವಾ. ಸೊ ನಂದೊಂದು ಸ್ವಲ್ಪ ಲಾಂಗ್ ಜರ್ನಿ ಅಲ್ವಾ, ಒಂದು one and half an hour ಆಗುತ್ತೆ.
ಹ್ಞೂ, ಈ ಕಡೆ ಚೆನ್ನಾಗಿ ಒಯ್ದ್ಬಿಟ್ಟೈತಲ್ಲೇನೋ ಮಳೆ, ನೀರ್ ನಿಂತ್ಬಿಟ್ಟು ನೋಡು ಅವಾಗೆ.
ಹಾಗೆ. ಸೊ ಇನ್ನೂ ಜಾಸ್ತಿ ಆಗೋಗ್ಬಿಡ್ತು ಅಂದರೆ ಮಳೆ ಆಗಲ್ಲ ಅಂತ ಹೇಳ್ಬಿಟ್ಟು ಬೇಗನೆ ಬಿಟ್ಟೆ. ಸೊ ಈವ್ನಿಂಗು ಈ ಥರ ಎಲ್ಲ ಇತ್ತು, ಕಂಸಾಳೆ ಅದೆಲ್ಲ ಇತ್ತು ನೋಡಿ, ಕಾಯಿ ಹೊಡೆಯೋದು ಎಲ್ಲ ಇತ್ತು. ಸೊ ಅದನ್ನೆಲ್ಲ ಮಿಸ್ ಮಾಡಿಕೊಂಡೆ. ಅನಿತಕ್ಕ ಅವರೆಲ್ಲ ವೀಡಿಯೋ ಮಾಡಿ ನನಗೆ ಕಳಿಸಿದ್ರು. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ನೋಡಿ, ಏನೇನು ಬಂದಿದೆ, ಗೊರ್ವಾಯಿನವರೆಲ್ಲ ಬಂದಿದ್ರು. ಸೊ ಅದೆಲ್ಲ ಯಾವ ಥರ ಆಡಿದ್ದಾರೆ ಅಂತೆಲ್ಲ ನೋಡಿ.
Hello, K A nought two M D zero double eight two car ಯಾರ್ದೋ ನೋಡೋಣ, ದಯವಿಟ್ಟು ಅಡ್ಡ ಇದೆ ನೋಡೋಣ, ತೆಗೀರೋಣ ಚಿಕ್ಕು. Hello, K A nought two M D
ನಿಂತ್ಕೊಳ್ರಿ ಹೆಣ್ಮಕ್ಳು, ಒಂದು ಒಂದು ಜನ ಹೋಗಿ ಬೇಗ. ಹಲೋ, ಪೂಜಾರಪ್ಪ, ಪೂಜಾ ಸಾಮಾನು ಆರತಿ ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು.
ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡಿದ್ವಿ, ಅವನ್ನೆಲ್ಲ ಆ್ಯಡ್ ಮಾಡಿದ್ದೀವಿ. ಸೊ ಇದು ಬಂದು ನಮ್ಮ ಅಜ್ಜಿಯ ಹೆಣ್ಣು ಮಕ್ಕಳ ಗ್ಯಾಂಗ್. ಸೊ ಇದರಲ್ಲಿರೋದು ಬಂದು ನಮ್ಮ ಮಾವನ ಮಗಳು, ಆ್ಯಂಡ್ ಇಲ್ಲಿ ಮಾವನ ಮಗ ಒಬ್ಬ ಆ್ಯಡ್ ಆಗಿದ್ದಾನೆ. ಇಷ್ಟು ಜನ ಮೊಮ್ಮಕ್ಕಳು ನಾವು. ಸೊ ಇಲ್ಲಿ ನಮ್ಮದೆಲ್ಲ Mysuru silk sarees one day ಹಾಕ್ಕೊಂಡಿದ್ವಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಮ್ಮ ಅಜ್ಜಿಗಿರೋ ಹೆಣ್ಣು ಮಕ್ಕಳು ಮೊಮ್ಮಕ್ಕಳು ಇವರು. ನೆಕ್ಸ್ಟ್ ಬಂದು ಇದು ನಮ್ಮ ಅತ್ತೆ, ಅಜ್ಜಿ ಎಲ್ಲರ ಜೊತೆನೂ ಫೋಟೋ ಹಿಡಿಸ್ಕೊಂಡಿದ್ದೀವಿ ಹಾಗೆ. ಆ್ಯಂಡ್ ಸೊ ಇದೆಲ್ಲ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಸಿನ್ಸ್ ಜೊತೆ ಕೂಡ ಇಟ್ಕೊಂಡಿದ್ರಿ ಫೋಟೋ.
ತುಂಬ ಚೆನ್ನಾಗಿತ್ತು. ಎಷ್ಟೊಂದು ವರ್ಷ ಆದಮೇಲೆ ನಾವು ಈ ದೇವಸ್ಥಾನಕ್ಕೆ ಬಂದು ಈಗೆಲ್ಲ ಮೀಟ್ ಆಗಿದ್ದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿನಿ. ಈ ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.